Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಡಬಲ್ ಕಲರ್ ಯೂಸ್ ಮಾಡಿ ರಿಂಗ್ ಬೇಬಿ ಕುಚ್ಚು ಕಟ್ಟುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವ ಮೆಟೀರಿಯಲ್ಸ್ ಬಂದುಬಿಟ್ಟು ರಿಂಗ್ ಬೇಕಾಗುತ್ತೆ, ನಂತರ ಸ್ಯಾರಿ ಕಲರ್ ದಾರ ಎರಡು ಬೇಕಾಗುತ್ತೆ. ಇಲ್ಲಿ ಬಂದುಬಿಟ್ಟು ಸ್ಯಾರಿ ಕಲರ್ ನೋಡಿ, ಒಂದು ಕಾಫಿ ಕಲರ್ ಇದೆ, ಒಂದು ಪಾಚಿ ಗ್ರೀನ್ ಥರ ಇದೆ. ಈ ಎರಡು ಕಲರ್ ದಾರವನ್ನು ನಾನು ತಗೊಂಡಿದ್ದೀನಿ. ನಂತರ ಇದು ಬಂದ್ಬಿಟ್ಟು ಸಿಲ್ವರ್ ಕಲರ್ ಬೀಡ್ಸೇ ಹಾಕಬೇಕಾಗಿತ್ತು, ಸೊ ಸಿಲ್ವರ್ ಇಲ್ಲ, ಅದಕ್ಕೆ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಬೀಡ್ಸ್ನ ತಗೊಂಡಿದ್ದೀನಿ ನಾನು. ಇಲ್ಲಿ ನೋಡಿ, ದಾರ ಬಂದ್ಬಿಟ್ಟು ಒಂದೊಂದು ಕಲರ್ ನಮಗೆ ಒಂದು ದಾರ ಆದರೆ ನೀವು 20 ಲೇಯರ್ ಸುತ್ಕೋಬೇಕಾಗುತ್ತೆ ಒಂದು ದಾರದಲ್ಲಿ. ಇನ್ ಕೇಸ್ ನೀವು ಒಂದೊಂದು ಕಲರ್ ಎರಡೆರಡು ದಾರ ತಗೊಂಡಿದ್ರೆ 10-10 ಲೇಯರನ್ನು ಸುತ್ಕೊಂಡ್ಬಿಟ್ಟು ಈ ರೀತಿಯಾಗಿ ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಕಲರ್ನ ನಾವು ಸೂಜಿಗೆ ಏರ್ಸ್ಕೋಬೇಕಾಗುತ್ತದೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ನೀಟಾಗಿ ದಾರನ ಸೂಜಿಗೆ ಸೇರಿಸ್ಕೋಬೇಕಾಗುತ್ತದೆ. ನೋಡಿ, ಇವಾಗ ನಾನು ದಾರನ ಸೇರಿಸ್ಕೊಂಡಿದ್ದಾಗಿದೆ. ಇಲ್ಲಿ ಫಸ್ಟ್ ದಾರನ ಈ ರೀತಿಯಾಗಿ ನೀಟಾಗಿ ಸೆಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಸೆಟ್ ಮಾಡಿದ್ರೆ ಈ ರೀತಿಯಾಗಿ ನೀಟಾಗಿ ಕಾಣಿಸುತ್ತೆ ದಾರ. ಸಪ್ರೇಟ್ ಸಪ್ರೇಟ್ ನಮಗೆ ಒಂದೊಂದು ಕಲರೂ ಆ ಕಡೆಗೊಂದು ಕಲರು ಈ ಕಡೆಗೊಂದು ಕಲರು ನೀಟಾಗಿ ಈ ರೀತಿಯಾಗಿ ಸಪ್ರೇಟ್ ಸಪ್ರೇಟ್ ಇರಬೇಕಾಗುತ್ತೆ. ಇವಾಗ ಹಾಕುವ ವಿಧಾನವನ್ನು ನೋಡೋಣ. ಕೆಳಗಡೆಯಿಂದ ಮೇಲ್ಗಡೆಗೆ ಸೂಜಿಯನ್ನು ಎಳ್ಕೊಂಬಿಟ್ಟು ಈ ರೀತಿಯಾಗಿ ರಿಂಗನ್ನು ಹಾಕ್ಬಿಟ್ಟು ನೀಟಾಗಿ ರಿಂಗ್ನ ಒಳಗಡೆ ಸೇರಿಸ್ಕೊಂಬಿಡಿ. ದಾರದ ಒಳಗಡೆ ಹೋಗಬೇಕಾದ್ರೆ ನೀಟಾಗಿ ಅದನ್ನು ಟೈಟಾಗಿ ಇಟ್ಕೊಳ್ಳಿ ದಾರ, ಇಲ್ಲಾಂದರೆ ಮಿಕ್ಸ್ ಆಗಿಬಿಡುತ್ತೆ ಎರಡು ಕಲರು. ನೋಡಿ, ಈ ರೀತಿಯಾಗಿ ನೀಟಾಗಿ ಅದು ಸೆಟ್ ಆಗುತ್ತೆ ದಾರನ ಟೈಟಾಗಿ ಇಟ್ಕೊಂಡು ಹಾಕೋದ್ರಿಂದ. ಇನ್ನು ನಾರ್ಮಲ್ ನೀವು ಬೇಬಿ ಕುಚ್ಚು ಯಾವ ರೀತಿ ಕಟ್ತೀರಲ್ಲ ದಾರನ, ಅದು ನಿಮ್ಮ ಇಷ್ಟ. ನಾನು ಬಂದುಬಿಟ್ಟು ಇದೇ ರೀತಿಯಾಗಿ ಕಟ್ಟೋದು, ಸೊ ಅದರಿಂದಾಗಿ ನಾನು ಹಿಂಗೇನೆ ಹಾಕ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಗಂಟನ್ನು ಕಟ್ಬಿಟ್ಟು ಕಟ್ ಮಾಡ್ಕೊಳ್ಳೋದು ಅಷ್ಟೇ. ಕುಚ್ಚನ್ನ ನೀಟಾಗಿ ಫಿನಿಶಿಂಗ್ ಆಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಕೂಡ ಅಷ್ಟೇ, ಒಂದು ಹೆಬ್ಬೆರಳಿನಷ್ಟು ಗ್ಯಾಪನ್ನು ಬಿಟ್ಕೊಂಡ್ಬಿಟ್ಟು ತಿರ್ಗಾ ಕೂಡ ಕೆಳಗಡೆಯಿಂದ ಮೇಲ್ಗಡೆಗೆ ಸೂಜಿಯನ್ನು ಎಳ್ಕೊಂಡ್ಬಿಟ್ಟು ರಿಂಗ್ ಬೀಡ್ಸ್ನ ಈ ರೀತಿಯಾಗಿ ದಾರ ಹಾಕಬೇಕಾದ್ರೆ ನೀವು ಸ್ವಲ್ಪ ಟೈಟಾಗಿ ಇಟ್ಕೋಬೇಕಾಗುತ್ತದೆ. ಇವಾಗಲೇ ಹೇಳಿದ್ದೀನಿ, ಯಾಕಂದರೆ ಅದು ದಾರನ ಎರಡು ಕಲರು ಮಿಕ್ಸ್ ಆಗಿಬಿಡುತ್ತೆ ನಾವು ಲೂಸಾಗಿ ಇಟ್ಕೊಂಡ್ರೆ. ಅದರಿಂದಾಗಿ ಇವಾಗ ಸಿಲ್ವರ್ ಕಲರ್ ಜರಿಯನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ 3ರಿಂದ 4 ರೌಂಡನ್ನು ಸುತ್ಕೊಂಡ್ಬಿಟ್ಟು ನೀಟಾಗಿ ಒಂದು 2ರಿಂದ 3 ಗಂಟು ಹಾಕ್ಕೊಳ್ಳಿ. ನಂತರ ಹೆಮ್ಮಿಂಗ್ ಸೂಜಿನ ಈ ರೀತಿಯಾಗಿ ಸೆಂಟ್ರಿಗೆ ಸುಚ್ಚಿಬಿಟ್ಟು ಏನು ಒಂದು ಲೇಯರ್ ಜರಿ ಇರುತ್ತಲ್ಲ ಅದನ್ನು ಸೇರಿಸ್ಕೊಂಡ್ಬಿಟ್ಟು ಒಳಗಡೆಯಿಂದ ಈ ರೀತಿ ಎಳ್ಕೊಂಡ್ಬಿಟ್ಟು ಕಟ್ ಮಾಡೋದು ಅಷ್ಟೇ.
ನೋಡಿ, ಇದೇ ರೀತಿಯಾಗಿ ನೀವು ಸ್ಯಾರಿ ಫುಲ್ ಕುಚ್ಚುಗಳನ್ನು ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನು. ಯಾರಿಗಾದರೂ ಈ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಸ್ಯಾರಿ ಫುಲ್ ನಿಮಗೆ ಫಿನಿಶ್ ಆದಮೇಲೆ ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಡಿಸೈನು. ಹಾಕುವುದು ಕೂಡ ಅಷ್ಟೇ, ತುಂಬ ಟೈಮ್ ತೊಗೊಳ್ಳಲ್ಲ ನಿಮಗೆ. ಜಸ್ಟ್ 40 ಮಿನಿಟ್ಸ್ ಆದರೆ ಸಾಕು, ಸ್ಯಾರಿ ಫುಲ್ ನೀಟಾಗಿ ಕಂಪ್ಲೀಟ್ ಆಗುತ್ತೆ. ನೋಡುವುದಕ್ಕೂ ಕೂಡ ಅಷ್ಟೇ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ ಹಾಕುವುದು ಇಷ್ಟೇ. ಯಾರಿಗಾದ್ರೂ ಇಷ್ಟ ಆಗಿದ್ರೆ please subscribe to my channel.